ಹಾಯ್ ಹಲೋ ಗೈಸ್, ಇವತ್ತು ಸಂಧಿಗಳು ಎಂದರೇನು, ಅದರ ವಿಧಗಳನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ವ್ಯಾಕರಣ ಪರಿಚಯ ಮತ್ತು ಸಂಯುಕ್ತಾಕ್ಷರಗಳು ಎಂದರೇನು ಅಂತ ವಿಡಿಯೋ ಮಾಡಾಕಿದ್ದೀನಿ. ನೋಡಿಲ್ಲ ಅಂದರೆ ತಪ್ಪದೆ ನೋಡಿ. ಇವತ್ತು ಸಂಧಿಗಳು ಎಂದರೆ ಏನು ಅಂತ ನೋಡೋಣ. ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಬಂದು ಸೇರುವುದನ್ನು ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆ, ಆಡು ಪ್ಲಸ್ ಇಸು ಆಡಿಸು. ಮೊದಲನೇ ಪದವನ್ನು ಪೂರ್ವ ಪದ ಹಾಗೂ ಎರಡನೇ ಪದವನ್ನು ಉತ್ತರ ಪದ ಎಂದು ಕರೆಯುತ್ತೇವೆ. ಮುಂದಿನದಾಗಿ ಸಂಧಿ ಕಾರ್ಯ. ಸಂಧಿಯಾಗುವಾಗ ಒಂದು ಅಕ್ಷರ ಬಿಟ್ಟು ಹೋಗಬಹುದು ಅಥವಾ ಒಂದು ಅಕ್ಷರ ಬಂದು ಸೇರಬಹುದು. ಈ ರೀತಿಯಾದ ಬದಲಾವಣೆಯನ್ನು ಸಂಧಿ ಕಾರ್ಯ ಎಂದು ಕರೆಯುತ್ತೇವೆ. ಹಾಗೆಂದರೆ ನಾವು ಸಂಧಿ ಮಾಡುವಾಗ ಒಂದು ಅಕ್ಷರ ಬಂದು ಸೇರಬಹುದು ಅಥವಾ ಒಂದು ಅಕ್ಷರ ಬಂದು ಬಿಟ್ಟು ಒಂದು ಪದ ಆಗಬಹುದು. ಅಂತ ಅಂತವನ್ನು ಸಂಧಿ ಕಾರ್ಯ ಎಂದು ಕರೆಯುತ್ತೇವೆ. ಸಂಧಿಗಳಲ್ಲಿ ಒಟ್ಟು ಎರಡು ವಿಧಗಳು. ಅವುಗಳೆಂದರೆ ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ. ಕನ್ನಡ ಸಂಧಿಗಳು. ಮೊದಲನೇದಾಗಿ ಕನ್ನಡ ಸಂಧಿಗಳು. ಕನ್ನಡ ಸಂಧಿಗಳಲ್ಲಿ ಒಟ್ಟು ಮೂರು ವಿಧಗಳು. ಅವುಗಳೆಂದರೆ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಇವುಗಳಲ್ಲಿ ಲೋಪ ಮತ್ತು ಆಗಮ ಸಂಧಿಯನ್ನು ಸ್ವರ ಸಂಧಿ ಎಂದು ಕರೆಯುತ್ತೇವೆ. ಆದೇಶ ಸಂಧಿಯನ್ನು ವ್ಯಂಜನ ಸಂಧಿ ಎಂದು ಕರೆಯಲಾಗಿದೆ. ಹಾಗಾದರೆ ಲೋಪಸಂಧಿ ಏನೆಂದರೆಂದು ನೋಡೋಣ. ಲೋಪಸಂಧಿ ಎಂದರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರ ಬಿಟ್ಟು ಹೋದರೆ ಅದನ್ನು ಲೋಪಸಂಧಿ ಎನ್ನಲಾಗಿದೆ. ಹಾಗೆಂದರೆ ಸ್ವರದ ಮುಂದೆ ಸ್ವರವೇ ಬಂದು ಸಂಧಿಯಾಗುವಾಗ ಪೂರ್ವ ಪದ, ನಾನು ಫಸ್ಟೇ ಹೇಳಿದ್ನಲ್ವ ಪೂರ್ವ ಪದ ಉತ್ತರ ಪದ ಎಂದು, ಪೂರ್ವ ಪದದ ಕೊನೆಯಲ್ಲಿರುವ ಸ್ವರ ಯಾವುದಿರುತ್ತೆ ಅದು ಬಿಟ್ಟು ಹೋಗಿ ಒಂದು ಪದ ಆದರೆ ಅದನ್ನು ಲೋಪಸಂಧಿ ಎನ್ನಲಾಗಿದೆ. ಉದಾಹರಣೆಗೆ ಉದಾಹರಣೆಗೆ ಊರು ಪ್ಲಸ್ ಅಲ್ಲಿ, ಊರಲ್ಲಿ. ಇಲ್ಲಿ ಊಕಾರವು ಲೋಪವಾಗಿದೆ. ಎರಡನೇದಾಗಿ ಹಣದ ಪ್ಲಸ್ ಆಸೆ, ಹಣದಾಸೆ. ಇಲ್ಲಿ ಆಕಾರವು ಲೋಪವಾಗಿದೆ. ನೋಡ್ಬೋದು, ಹಣದ ಆ ಪ್ರೊನೌನ್ಸಿಯೇಷನ್ ಮಾಡಿದಾಗ ಹಣದ ಆ ಪ್ಲಸ್ ಆಸೆ is equal to ಹಣದಾಸೆ. ಇಲ್ಲಿ ಆಕಾರವು ಲೋಪವಾಗಿ ಹಣದಾಸೆ ಪದ ಆಗಿದೆ. ಎರಡನೇದಾಗಿ ಆಗಮ ಸಂಧಿ. ಆಗಮ ಸಂಧಿ ಎಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ಮಾಡುವಾಗ ಎರಡೂ ಸ್ವರಗಳ ನಡುವೆ ಯಾಕಾರವಾಗಲಿ ಬಾಕಾರವಾಗಲಿ ಹೊಸದಾಗಿ ಬಂದು ಸೇರುವುದಕ್ಕೆ ಆಗಮ ಸಂಧಿ ಎನ್ನುವರು. ಉದಾಹರಣೆಗೆ ಮನೆ ಪ್ಲಸ್ ಅಲ್ಲಿ. ಸ್ವರದ ಮುಂದೆ ಸ್ವರವು ಬಂದು ಸೇರುವಾಗ ಮನೆಯಲ್ಲಿ, ಇಲ್ಲಿ ಯಾಕಾರ ಬಂದಿದೆ. ಕೆರೆ ಪ್ಲಸ್ ಅನ್ನು, ಕೆರೆಯನ್ನು, ಇಲ್ಲಿ ಕೂಡ ಯಾಕಾರ ಬಂದಿದೆ. ಆಗಮ ಸಂಧಿಯಲ್ಲಿ ಒಟ್ಟು ಎರಡು ವಿಧಗಳು, ಯಕಾರಾಗಮ ಸಂಧಿ, ಮಕಾರಾಗಮ ಸಂಧಿ. ಯಕಾರಾಗಮ ಸಂಧಿಗೆ ಉದಾಹರಣೆ ನೋಡೋದಾದರೆ ಚಳಿ ಪ್ಲಸ್ ಅಲ್ಲಿ ಚಳಿಯಲ್ಲಿ, ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ, ಕೆರೆ ಪ್ಲಸ್ ಅನ್ನು ಕೆರೆಯನ್ನು. ವಕಾರಾಗಮ ಸಂಧಿಗೆ ಉದಾಹರಣೆ ನೋಡೋಣ, ಮಗು ಪ್ಲಸ್ ಇಗೆ ಮಗುವಿಗೆ. ಇಲ್ಲಿ ವಕಾರಾಗಮ ಆಗಮವಾಗಿ, ಆಗಮ ಅಂದರೆ ಅಂದರೇನೆ ಹೊಸದಾಗಿ. ನಾವು ದಿನನಿತ್ಯ ಜೀವನದಲ್ಲೇನೋ ಹೇಳ್ತೀವಲ್ಲ ಆಗಮ ಅಂತ. ಆಗಮ ಅಂದರೆ ಅಂದರೇನೆ ಅಂದರೇನೆ ಹೊಸದಾಗಿ ಬಂದು ಸೇರುವುದಕ್ಕೆ. ಗುರು ಪ್ಲಸ್ ಗುರು ಪ್ಲಸ್ ಅನ್ನು ಗುರುವನ್ನು. ಆದೇಶ ಸಂಧಿ ನೋಡೋದಾದರೆ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಕ್ರಮವಾಗಿ ಅದೇ ವರ್ಗದ ಮೂರನೇ ಅಕ್ಷರಗಳಾದ ಗ, ಜ, ಡ, ದ, ಬ ವ್ಯಂಜನಗಳು ಆದೇಶವಾಗಿ ಬರುವುದಕ್ಕೆ ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಅದೇ ವರ್ಗದ ವ್ಯಂಜನಗಳಿಗೆ ಅದೇ ವರ್ಗದ ವ್ಯಂಜನಗಳು ಬಂದು ಬರುವುದಕ್ಕೆ ಆದೇಶ ಸಂಧಿ ಎನ್ನಲಾಗಿದೆ. ಮಳೆ ಪ್ಲಸ್ ಕಾಲ ಮಳೆಗಾಲ. ಇಲ್ಲಿ ನೋಡಬಹುದು ಕಾಗೆ ಗಾ ವ್ಯಂಜನ ಬಂದಿದೆ. ಮೈ ಪ್ಲಸ್ ದೋರು ಮೈದೋರು. ಇಲ್ಲಿ ತಾಗೆ ದಾ ಬಂದಿದೆ. ಬೆನ್ ಪ್ಲಸ್ ಬ ಪತ್ತು ಬೆಂಬತ್ತು. ಇಲ್ಲಿ ಪಾಗೆ ಬಾ ಬಂದಿದೆ. ಕಣ್ ಪ್ಲಸ್ ಪನಿ ಕಂಪನಿ, ಪಾಗೆ ಬ ಬಂದಿದೆ. ಇದಾಗಿತ್ತು ಕನ್ನಡ ಸಂಧಿಗಳು ಮತ್ತು ಸಂಧಿಗಳ ವಿವರಣೆ. ಮುಂದಿನ ವಿಡಿಯೋದಲ್ಲಿ ಸಂಸ್ಕೃತ ಸಂಧಿ ಎಂದರೆ ಏನು, ಅದು ಅದರ ವಿಧಗಳನ್ನು ನೋಡೋಣ. ಹೀಗೆ ಮುಂದಿನ ವಿಡಿಯೋಗಾಗಿ like, share, comment and subscribe ಮಾಡಿ. ಮುಂದಿನ ವಿಡಿಯೋಲ್ಲಿ ಸಿಗೋಣ.